ನವ ಉದಾರವಾದಿ ಆರ್ಥಿಕ ನೀತಿಗಳ ಜಾರಿಯಿಂದ ಎಲ್ಲ ಕ್ಷೇತ್ರಗಳ ಮೇಲೆಯೂ ದುಷ್ಪರಿಣಾಮ ಬೀರುತ್ತಿದೆ. ಕೃಷಿ ಅವನತಿಗೆ ಕಾರಣವಾಗಿದೆ. ಕಾರ್ಮಿಕ, ರೈತರು, ಮಹಿಳೆಯರು, ದಲಿತರು, ಕೂಲಿ ಕಾರ್ಮಿಕರು ಅವರ ಸಮಸ್ಯೆಗಳ ಬಗ್ಗೆ ಹೋರಾಟ ನಡೆಸಿದ್ರೂ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಗಮನ ಹರಿಸುತ್ತಿಲ್ಲ. ರೈತಾಪಿ ಕೃಷಿ ನಾಶಪಡಿಸಿ ಕಾರ್ಪೊರೇಟ್ ಕೃಷಿ ಹೇರುವ ಹುನ್ನಾರ ನಡೀತಾ ಇದೆ. ಹೀಗಾಗಿ ರೈತ, ಕೂಲಿಕಾರರ, ಕಾರ್ಮಿಕರ ತಮ್ಮ ಸಮಸ್ಯೆಗಳ ಜೊತೆಗೆ ಪ್ರಜಾಪ್ರಭುತ್ವ ಹಾಗೂ ಹಕ್ಕುಗಳ ಬಗ್ಗೆ ಹೋರಾಟ ಅನಿವಾರ್ಯವಾಗಿದೆ ಅಂತ ಕೆಪಿಆರ್ಎಸ್ ರಾಜ್ಯಾಧ್ಯಕ್ಷ ಯು ಬಸವರಾಜ್ ಹೇಳಿದರು. ಬಾಗೇಪಲ್ಲಿ ಪಟ್ಟಣದ ಕನ್ನಿಕಾ ಪರಮೇಶ್ವರಿ ಕಲ್ಯಾಣ ಮಂಟಪದಲ್ಲಿ ಚಂದ್ರಶೇಖರ ರೆಡ್ಡಿ ವೇದಿಕೆ ಆರಂಭವಾದ ಕೆಪಿಆರ್ಎಸ್ 14ನೇ ತಾಲೂಕು ಸಮ್ಮೇಳನ ಉದ್ಘಾಟಿಸಿ ಮಾತನಾಡಿ, ರೈತರು, ಕಾರ್ಮಿಕರ, ಕೂಲಿಕಾರರ ಬೇಡಿಕೆಗಳನ್ನು ಆಳುವ ಸರ್ಕಾರಗಳು ಕಡೆಗಣಿಸುತ್ತಿವೆ. ಕಾರ್ಮಿಕರ ಸಂಹಿತೆಗಳು ಹೊಸ ರೂಪದಲ್ಲಿ ತರುವ ಮೂಲಕ ಬಂಡವಾಳಗಾರರಿಗೆ ಕಾರ್ಮಿಕರನ್ನ ಗುಲಾಮರನ್ನಾಗಿಸುವ ಪ್ರಯತ್ನ ಮಾಡ್ತಿದೆ ಎಂದರು.
ನೇತೃತ್ವದ ಸರ್ಕಾರ ಬಹುದೊಡ್ಡ ಹುನ್ನಾರ ಮಾಡಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಹಿಂದುತ್ವವಾದಿ ಶಕ್ತಿಗಳು ಹೇಳ್ತಾ ಇದ್ದಾರೆ, ಅವರೀಗ ನಮ್ಮ ತಲೆಯ ಮೇಲೆ ಬಹುದೊಡ್ಡ ತೂಗು ಕತ್ತಿಯಾಗಿ ತೂಗ್ತಾ ಇದ್ದಾರೆ. ನಿಮಗೆಲ್ಲ ಗೊತ್ತಿದೆ, ಕಳೆದ ಪಾರ್ಲಿಮೆಂಟ್ ಚುನಾವಣೆ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರು, ಅದೇ ರೀತಿಯಲ್ಲಿ ಅಮಿತ್ ಶಾ ಹೇಳ್ತಾ ಇದ್ರು, ಈ ಬಾರಿ ನಾವು 400 ಸ್ಥಾನಗಳನ್ನು ಗೆಲ್ತೀವಿ ಅಂತ. 400 ಸ್ಥಾನಗಳು ಗೆದ್ದೇ ಗೆಲ್ತೀವಿ ಅಂತ ಅವ್ರು ಹೇಳ್ತಾ ಇದ್ರು. 400 ಸ್ಥಾನಗಳಿಗೆ ಈಗಲೂ ಕೂಡ ಅವರು ಗುರಿ ಇಟ್ಕೊಂಡಿದ್ದಾರೆ. 400 MP ಸ್ಥಾನಗಳನ್ನು ಗೆಲ್ಲೋದು ಅವ್ರ ಗುರಿ. ಅದಕ್ಕಾಗಿ ವಿರೋಧ ಪಕ್ಷಗಳನ್ನು ದುರ್ಬಲಗೊಳಿಸುವಂತ ಒಂದು ರಾಜಕೀಯ ಪಿತೂರಿಯನ್ನ ಇವತ್ತು ಅವರು ಮಾಡ್ತಾ ಇರ್ತಕ್ಕಂಥದ್ದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಯಾಕೆ 544 ಜನ ಇರ್ತಕ್ಕಂಥ ಪಾರ್ಲಿಮೆಂಟಲ್ಲಿ 273 ಜನ ಎಂಪಿಗಳಿದ್ರೆ ಸಾಕು, ಒಂದು ಸರ್ಕಾರ ರಚನೆ ಮಾಡಬಹುದು ಬಹುಮತದ ಮೇರೆಗೆ.
ಸಿಪಿಎಂ ಮುಖಂಡ ಮುನಿವೆಂಕಟಪ್ಪ ಮಾತನಾಡಿ, chickaballapur ಜಿಲ್ಲೆಗೆ ಶಾಶ್ವತವಾದ ನೀರಾವರಿ ಯೋಜನೆಗಳು ಜಾರಿಯಾಗಬೇಕು. ಕೃಷ್ಣಾ ನದಿಯ ನೀರು ಹರಿಸಬೇಕು. ಬಲವಂತ ಭೂಸ್ವಾಧೀನ ಕೈಬಿಡಬೇಕು. ಬಡವರ ನಿವೇಶನ ಹಾಗೂ ಮನೆ ಮಂಜೂರು, ಕೈಗಾರಿಕೆಗಳ ಸ್ಥಾಪನೆ ಸೇರಿದಂತೆ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಕೈಗೊಂಡಿರುವ ನಿರ್ಣಯಗಳನ್ನು ಜಾರಿ ಮಾಡಬೇಕಾದ ಜವಾಬ್ದಾರಿ ನಮ್ಮ ಮೇಲಿದೆ ಅಂತ ಸಿಪಿಐಎಂ ಪಕ್ಷವನ್ನು ಬಲಪಡಿಸಿ ಜನಪರವಾದ ಹೋರಾಟಗಳನ್ನು ಹೆಚ್ಚು ಹೆಚ್ಚಾಗಿ ಮಾಡಬೇಕಿದೆ ಎಂದರು. ಈ ಸಂದರ್ಭದಲ್ಲಿ ಹುತಾತ್ಮ ಸಂಗಾತಿಗಳಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಅರ್ಪಿಸಲಾಯಿತು. ಸುಬ್ಬು, ಭಾಗ್ಯನಗರ, Royals Kannada.
ఉన్నోళ్ళ పోటీలు ఎప్పుడైనా.